ನಾಳೆ ನಾನು ಹೆಣ್ಣಾಗ್ತಿದ್ದೀನಿ ಅಂದಾಗ ಇವತ್ತು ನೀವು ತುಂಬ ಸಂಭ್ರಮಿಸ್ತೀರ, ಏ ನಾಳೆ ನಾನು ಹೆಣ್ಣಾಗ್ತೀನಿ ಹೆಣ್ಣಾಗ್ತೀನಿ ಅಂತ ಆ ಖುಷಿ ಇತ್ತು. ಆ ಹೆಣ್ಣಾಗುವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು, ಎಲ್ಲದಕ್ಕೂ ಬಿ ರೆಡಿ ಅನ್ನೋ ಥರ ನೀವು ಹೋಗಬೇಕಾಗುತ್ತೆ. ಆ ಕ್ಷಣ, ಆ ದಿನ, ಅವ ಆ ಆ ಟೈಮಲ್ಲಿ ನೀವು ಅನುಭವಿಸಿದ ನರಕ ಯಾತನೆ, ಇವುಗಳ ಬಗ್ಗೆ ಕೇಳಬೇಕು ಅನ್ನೋ ಆಸೆ ನಮಗೆ, ಹೇಳಬಹುದಾ?
ಎಸ್, ಅಫ್ಕೋರ್ಸ್. ಹೇ ಅದನ್ನು ಅದು ಅದು ಆ್ಯಕ್ಚುಲಿ you just imagine ಮಾಡ್ಕೊಳ್ಳಿ, ಎಷ್ಟೋ ವರ್ಷದ ಕನಸದು.
ಹ್ಮ್
ಆ ಒಂದು ಅಷ್ಟು ವರ್ಷದ ಕನಸು ನಾಳೆ ನಂದು ನಿಜ ಆಗ್ತಿದೆ.
ಹ್ಮ್
ನಾನು ಆ ಒಂದು ಆ ಫೀಲ್ ಇದೆಯಲ್ಲ, ಅದು ಎಷ್ಟು ಚೆನ್ನಾಗಿರುತ್ತಂದರೆ ಒಂದು ಮರು ಹುಟ್ಟದು.
ಹ್ಮ್
ನಮಗದನ್ನು ನಾವು ನಮಗೆ ನಾವೇ ಜ ಈಗ ಹುಟ್ಟು ಹುಟ್ಟು ಹುಟ್ಟೋ ಥರ ಅದು ಅದು ಯಾಕಂದ್ರೆ ನಮ್ಮ ಡಿಸಿಷನ್ ಅದು.
ಹ್ಮ್ ಹ್ಮ್
ನಮ್ಮನೆಲ್ಲ ಬೇಡ ಅಂತಿದ್ರು, ಹಿಂಗೆ ಇದ್ಬಿಡು, ಹಿಂಗೆ ಹೆಂಗಿದ್ರು ನಿನ್ನ ನೀನು ನನ್ನ ಮಗನೋ ಮಗಳೋ ಹಿಂಗೆ ಇದ್ಬಿಡು ಅನ್ನೋ ಥರ ಹೇಳ್ತಿದ್ರು ಅವರು.
ಹ್ಮ್ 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 ಹ್ಮ್
ಬಟ್ ನನಗೆ ಹೆಂಗೆ ಅನ್ನಿಸ್ತಿತ್ತಂದರೆ ಲೈಕ್ ಅದು ಆ ಥರ ನಂಗೆ ಇಷ್ಟ ಆಗ್ತಿರ್ಲಿಲ್ಲ.
ಹ್ಮ್
ನನಗದು ಕಂಪ್ಲೀಟ್ ಒಂದು ಹೆಣ್ಣಾಗೆ ನನ್ನ ಜೀವನ ಮಾಡಬೇಕು ಅನ್ನೋದು ಇತ್ತು.
ಹ್ಮ್
ಹೋದ್ವಿ, ಸೈನ್ ಎಲ್ಲ ಮಾಡಿದ್ವಿ.
ಎಲ್ಲಿ ಇಲ್ಲಿ ಬ್ಯಾಂಗ್ಳೂರೇನಾ ಅಥವಾ ಡೆಲ್ಲಿ?
ಇಲ್ಲ, ಡೆಲ್ಲಿಲಿ ಡೆಲ್ಲಿಲಿ ಅಂದರೆ ನಿಮ್ಗೆ ತುಂಬ ಅದೇ ತ್ರೀ ಫೋರ್ ಥರ ಇದೆ ಇದು ಸರ್ಜರಿ.
ಹಾಂ, ಅಲ್ಲೇ ಹೋಗ್ಬೇಕಾ? ಹ್ಮ್ ಹ್ಮ್ ಹ್ಮ್
ಒಂದು ಒಬ್ಬೊಬ್ಬರು ದುಡ್ಡಿರೋರು ಮಾಡಿಸ್ಕೋತಾರೆ ಚೆನ್ನಾಗಿ ನೀಟಾಗಿ, ದುಡ್ಡಿಲ್ಲದೆ ಇರೋರು ಅದು ನಾರ್ಮಲಾಗಿ ಮಾಡಿಸ್ಕೋತಾರೆ.
ಹ್ಮ್ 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 ಹ್ಮ್
ಜಾಸ್ತಿ ದುಡ್ಡಿರೋರು ಕಂಪ್ಲೀಟ್ ಹೆಣ್ಣಾಗಿ ಪರಿವರ್ತನೆ ಆಗ್ಬೋದು.
ಹ್ಮ್ ಹ್ಮ್ ಇರಲ್ಲ.
ಸೊ ಗರ್ಭಕೋಶ ಅಷ್ಟೇ ಇರಲ್ಲ. ಸೊ ಅದು ಬಿಟ್ಟರೆ ಎಲ್ಲನೂ ನಾರ್ಮಲಾಗಿ ಕಂಪ್ಲೀಟ್ ಒಂದು ಹುಡುಗಿಯಾಗಿ ಲೈಫ್ನ ಲೀಡ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಆ ಒಂದು ಕ್ರಿಯೆಗೆ ನಾನು ಒಂದು ಸರ್ಜರಿಗೆ ಹೋಗಿದ್ದು.
ಹ್ಮ್
ಲೈಕ್ ಅದು ಎಷ್ಟು ಪೇನ್ಫುಲ್ ಅಂದರೆ ಫಸ್ಟ್ ಒಂದು ಟೂ ಡೇಸ್ ನಿಮ್ಗೆ ಗೊತ್ತಾಗಲ್ಲ, ಯಾಕಂದರೆ ಅನಸ್ತೇಷಿಯಾ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಈ ಭಾಗ ಫುಲ್ಲು ಅನಸ್ಥೆಟಿಕ್ ಆಗಿಬಿಟ್ಟಿರುತ್ತೆ, ಇಲ್ಲಿ ಹಿಂದೆ ಕೊಡೋದದು ಮೆಡಿಕಲ್ ಥರನೇ, ಸರ್ಜರಿನೇ ಅದು.
ಹ್ಮ್ ಅದೇ ಮೆಡಿಕಲೇ, ಅದು ಮೆಡಿಕಲ್ ಥರ. ಮೆಡಿಕಲ್ ಅದೇ. ಅದೇ, ಓಕೆ. ಹಾಂ, ಡಾಕ್ಟ್ರುಗಳೇ ಮಾಡೋ ಥರ ಹೇಗೆ?
ತುಂಬ ಒಳ್ಳೆ ಟೆಕ್ನಾಲಜಿ. ಹಾಂ, ಡಾಕ್ಟ್ರಿಗೆ ಡಾಕ್ಟ್ರೇ ಮಾಡೋದು.
ಹಾಂ ಹಾಂ.
ತುಂಬ ಒಳ್ಳೆ ಟೆಕ್ನಾಲಜಿ ಅದು.
ಅಲ್ಲ, ಈಗ ನಾವು ಸಿನಿಮಾದಲ್ಲೆಲ್ಲ ನೋಡಿದಾಗ ಅವನಲ್ಲ ಅವಳು ಸಿನಿಮಾದಲ್ಲಿ ಡಾಕ್ಟ್ರ್ ಅಲ್ಲ, ಬೇರೆ ಏನೋ ಥರ ಇರುತ್ತೆ, ಅದಕ್ಕೆ ಕೇಳಿದೆ ನಾನು ಡಾಕ್ಟ್ರುಗಳೇ ಮಾಡ್ತಾರೆ ಹೇಗೆ.
ಇಲ್ಲ, ಆ ಟೈಮಲ್ಲೆಲ್ಲ ಏನಾಗ್ತಿತ್ತಂದರೆ ಲೀಗಲ್ ಇರಲಿಲ್ಲ.
ಹ್ಮ್ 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 ಹ್ಮ್
ಸೊ ಲೀ ಟೂ ತೌಸಂಡ್ ಫೋರ್ಟೀನಿಂದ ಒಂದು ಪಿಟಿಷನ್ ಹಾಕಿ ಗೌರಿ ಸಾವಂತ್ ಅವರು ನಮಗೆ, ನಾವು ಸಮಾಜದ ಒಂದು ಪ್ರಜೆ ಅಂತ ನಮಗೆ ಒಂದು ಹಕ್ಕು ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಎಲ್ಲ ಹೆಂಗಾಗ್ತಿತ್ತು, ದೈ ನಿರ್ವಾಣ ಅದು ಇದು ಅಂತಂದರೆ ಲೈಕ್ ನಾ ನಿರ್ವಾಣ ಅಂತ ಲೈಕ್ ಅದನ್ನು ಹಂಗೆ ಇದನ್ನು ಮಾಡಿ ತೆಗೆದು ಒಗೆದ್ಬಿಡ್ತಾರೆ.
ಹ್ಮ್ ಹಾಂ, ನಿರ್ವಹಣಾ ಅಂತ ಕೇಳಿ. ಹಾಂ ಹಾಂ.
ಸೊ ಆ ಥರ ಇತ್ತದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸತ್ ಸತ್ ಸಾಯೋ ಒಂದು ಚಾನ್ಸಸ್ಸು ಇರುತ್ತೆ.
ಹಾಂ ಹಾಂ
ಸೊ ಇವಾಗ ನಮ್ಮದ್ರಲ್ಲೂ ಇದ್ದೇ ಇರುತ್ತೆ, ನಮ್ಮದು ಇರುತ್ತೆ.
ಹ್ಮ್
ಆ್ಯಕ್ಚುಲಿ ರಿಸ್ಕ್ ಕಡಿಮೆ ಅಂದರೆ ಲೈಕ್ ಡಾಕ್ಟರ್ಸ್ ಇರ್ತಾರೆ, ಪ್ರಿಕಾಷನ್ ಕೊಟ್ಟಿರ್ತಾರೆ, ಆಕ್ಸಿಜನ್ಸ್ ಇರುತ್ತೆ, ಅದು ಇದು ಅಂತ.
ಹ್ಮ್ ಹ್ಮ್
ಸೊ ಐದು ಅವರ್ ಆಗುವಂಥ ಸರ್ಜರಿ.
ಹ್ಮ್
ಸೊ ಆ ಟೈಮಲ್ಲೆಲ್ಲ ಅಷ್ಟೇ, ನಾ ಹೇಳಿದ್ನೆಲ್ಲ ಅಷ್ಟಿರುತ್ತೆ.
ಹ್ಮ್ ಹ್ಮ್
ಅದಾದಮೇಲೆ ನಲ್ವತ್ತು ದಿನ ಆದಮೇಲೆ ಒಂದು ಪೂಜೆ ಅಂತ ಮಾಡ್ತಾರೆ, ಮಾತಾ ಪೂಜೆ.
ಹ್ಮ್
ಸೊ ಆ ಪೂಜೆ ಆದಮೇಲೆ ಲೈಕ್ ಮುಗೀತು ಅವ್ರದ್ದು.
ಹ್ಮ್
ಅದಾದಮೇಲೆ ಅವ್ರ ಲೈಫ್ನ ನಾರ್ಮಲಾಗಿ ಲೀಡ್ ಮಾಡ್ತಾರೆ.
ಹ್ಮ್
ಬಟ್ ಅವರು ಕಂಪ್ಲೀಟ್ ಒಂದು ಹೆಣ್ಣಾಗಲ್ಲ, ಲೈಕ್ ಅವ್ರು ನಾರ್ಮಲಾಗಿ ಅದಿಷ್ಟ ಇರಲ್ಲ, ತೆಗ್ಸಿದ್ವಿ ಅನ್ನೋ ಥರ ಅಷ್ಟೇ ಇರುತ್ತೆ.
ಹ್ಮ್ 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 ಅಷ್ಟೇ. ಹ್ಮ್
ಬಟ್ ಇವಾಗಿನ ಟೆಕ್ನಾಲಜಿ, ಇವಾಗಿನೊಂದು ಜನ್ರೇಷನಲ್ಲಿ ತುಂಬ ಅಡ್ವಾನ್ಸ್ಡು.
ಹ್ಮ್
ಡಾಕ್ಟ್ರ್ ಎಷ್ಟು ಎಷ್ಟು ಅಡ್ವಾನ್ಸ್ಡ್ ಅಂದರೆ ಫಾರಿನ್ನಿಂದ ಎಲ್ಲ ಬರ್ತಾರಲ್ಲಿ.
ಹ್ಮ್, ಹ್ಮ್.
ಬಂದು ಅವರಲ್ಲಿ ಅಲ್ಲಿ ಬಂದು ಒಂದು ಒಂದು ಅಟ್ಲೀಸ್ಟ್ ಒಂದು ಹದಿನೈದು ದಿನ ಇರಬೇಕಾಗತ್ತೆ ಅಲ್ಲಿ.
ಹ್ಮ್, ಹ್ಮ್.
ಅಂದರೆ ಅಲ್ಲಿ ನ್ಯಾನೀಸ್ ಇರ್ತಾರೆ, ಅವರೆಲ್ಲ ಕೇರ್ ತೊಗೋತಿರ್ತಾರೆ.
ಹ್ಮ್.
ಅಲ್ಲಿ ಸಪ್ರೇಟ್ ವಾರ್ಡು ಇದೆ, ಸೊ ನೀವು ಜನ್ರಲ್ ವಾರ್ಡಲ್ಲೂ ಇರ್ಬೋದು.
ಹ್ಮ್. ಹ್ಮ್, ಹ್ಮ್.
ಫಸ್ಟ್ ಒಂದು ತ್ರೀ ಡೇಸು ಲೈಕ್ ಸಪ್ರೇಟಾಗಿ ಇಟ್ಟಿರ್ತಾರೆ.
ಹ್ಮ್.
ಅಂದರೆ ಸಿಕ್ಕಾಪಟ್ಟೆ ಪೇನ್ಫುಲ್, ಅದು ತುಂಬ ಪ್ರಿಕಾಷನ್ನು ಎಲ್ಲ, ಎ ಸಿ ಇರುತ್ತೆ, ಲೈಕ್ ಅಷ್ಟು ಪೇನ್ ಇರುತ್ತಂದರೆ ಅದನ್ನು ಅದು ಹೆಂಗಂದರೆ ಒಂದು ನೂರು ನೂರು ಮಕ್ಳಿಗೆ ಜನ್ಮ ಕೊಟ್ಟಂಗೆ ಅದು, ಅಷ್ಟು ಪೇನ್ಫುಲ್ಲು.
ಹ್ಮ್. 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 ಅಬ್ಬಬ್ಬ! ಹ್ಮ್.
ಕಿರ್ಚ್ತಾ ಇರ್ತೀವಿ, ಒಂದು ಕಡೆ ಖುಷಿ ಕಣ್ಣೀರು, ಒಂದು ಕಡೆ ಒಂಥರ ಒಂಥರ ಪೇನ್ಫುಲ್ಲು.
ಹ್ಮ್. ನಿಮ್ಮ ಪೇರೆಂಟ್ಸು ಬಂದಿದ್ರಾ ಅಥವಾ ನೀವೊಬ್ರೇ ನೀವೊಬ್ರೇ ಎಲ್ಲ?
ಇಲ್ಲ, ನಾನೊಬ್ಬಳೇ ಹೋಗಿದ್ದು.
ಹಾಂ.
ಯಾಕಂದರೆ ನನಗೆ ಅವ್ರಿಗೆ ತೋರ್ಸೋಕೆ ಇಷ್ಟ ಇಲ್ಲ ಇತ್ತು ಇದೆಲ್ಲ, ಬೇಡ ನನಗೆ, ನನ್ನ ಕಷ್ಟ ನನಗೇ ಇರಲಿ.
ಇಷ್ಟ ಇರಲಿಲ್ಲ. ಹ್ಮ್. ಹ್ಮ್.
ನಾನು ಅದಕ್ಕೆ ನೋಡಿ, ನಂದೇನೇ ಕಷ್ಟ ಇದ್ರೂ ಅವ್ರಿಗೇನು ಶೇರ್ ಮಾಡಲ್ಲ.
ಶೇರ್ ಮಾಡಿ.
ಖುಷಿ ವಿಚಾರ ಇದ್ದಾಗ ಓಕೆ, ತುಂಬ ಸೆಲೆಬ್ರೇಷನ್ನು ಅದು ಇದು ಅಂತ ಇದ್ದೇ ಇರುತ್ತೆ.
ಹ್ಮ್. ಹ್ಮ್.
ಬಟ್ ಕಷ್ಟ ಅಂದಾಗ ನನಗೊಬ್ಬಳಿಗೆ ಇರಲಿ ಅಂತ ನಾನು ಹೋಗಿ ನನ್ನ ಸರ್ಜರಿನ ಮಾಡಿಸ್ದೆ.
ಹ್ಮ್. ಹ್ಮ್.
ಸೊ ಅಲ್ಲಿ ಎಲ್ಲರ ಜೊತೆ ಅವ್ರನ್ನು ಹಿಂಗೆ ಮಲ್ಕೊಂಡಿರ್ತೀವಿ, ಎಲ್ಲರೂ ಇರ್ತಾರೆ ಹಿಂಗೆ
ಹ್ಮ್. ಹ್ಮ್. ನಿಮ್ಮಂಥವ್ರು, ನಿಮ್ಮ ಥರ ಇದ್ದವರು.
ನಮ್ಮ ಥರ ಇರೋರು. ಸೊ ನಾವು ತ್ರೀ ಡೇಸ್ ಆದಮೇಲೆ ನಾವು ನಾರ್ಮಲ್ ಜನ್ರಲ್ ವಾರ್ಡಿಗೆ ಬರ್ಬೋದು. ಯಾಕಂದರೆ ಬೋರ್ ಆಗಿಬಿಡುತ್ತೆ, ಎಷ್ಟೊತ್ತಂತ ಹಿಂಗೆ ಕೂತಿರ್ತಾರೆ ಹೇಳಿ, ಎದ್ದೇಳೋಕ್ಕೂ ಆಗಲ್ಲ.
ಹೌದೌದು. ಹ್ಮ್, ಹ್ಮ್. ಹ್ಮ್.
ಅಲ್ಲಿ ಇದನ್ನು ಮಾಡ್ತಾರೆ, ಅದೇ ಎಲ್ಲನೂ ಹೋಗ್ತಾ ಇರುತ್ತೆ ಹಂಗೆ. ಅಂದರೆ ಫುಡ್ ತಿನ್ನಲ್ಲಲ್ಲ, ಸೊ ಯೂರಿನ್ ಅಷ್ಟೇ ಇದಾಗ್ತಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದಕ್ಕೆ ನ್ಯಾನೀಸ್ ಎಲ್ಲ ಇದು ಚೇಂಜ್ ಎಲ್ಲ ಮಾಡ್ಕೋತಿರ್ತಾರೆ.
ಹ್ಮ್.
ಬಟ್ ಇಲ್ಲಿ ನಾವು ಜನರಲ್ ವಾರ್ಡಿಗೆ ಬಂದಾಗ ಸೊ ಅವ್ರ ಕಾನ್ವರ್ಸೇಷನ್ ಎಲ್ಲ ಕೇಳ್ತಾ ಇರ್ತೀವಿ, ಅವ್ರ ಲೈಫ್ ಸ್ಟೈಲು, ಅವ್ರೊಂದು ಹಾವಭಾವ ನಿಮ್ಗೆ ಗೊತ್ತಲ್ಲ, ಎಲ್ಲ ಹೇಗಿದೆಯಾ ಹಾಗೆ ಹೇಗೆ ಅಂತ.
ಹ್ಮ್. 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 ಹೌದೌದು. ಹ್ಮ್. ಹ್ಮ್.
ಸೊ ಅದೆಲ್ಲ ನೋಡಿದಾಗ ನಮಗೊಂದು ಸ್ವಲ್ಪ ನಿರಾಳತೆ, ಓಕೆ ನಾನು ಒಬ್ಬಳೇ ಅಲ್ಲ, ಇಲ್ಲಿ ಎಷ್ಟು ಜನ ಅನುಭವಿಸ್ತಾ ಇದ್ದಾರೆ ನನ್ನ ಪೇನೆ.
ಹ್ಮ್.
ಅಷ್ಟು ಅದು ಹೆಂಗಂದರೆ ಬೂಸ್ಟಪ್ ಮಾಡುತ್ತೆ, ಒಬ್ರಿಗೊಬ್ರು ಎನರ್ಜಿ ಕೊಡ್ತೀವಿ.
ಹ್ಮ್.
ಆಮೇಲೆ ಅವ್ರು ಬಂದು ನಮಗೆ ಬಹುತ್ ಅಚ್ಚಿ ದಿಕ್ರಿ ಆಪ್ ಹಾಗೆ ಹಿಂಗೆ ಅನ್ನೋದು.
ಹ್ಮ್. ಹ್ಮ್.
ಸೊ ಅದು ಆ ಕಾನ್ವರ್ಸೇಷನ್ ಎಲ್ಲ ಮಾಡಿದಾಗ ನೀವೇನು ಮಾಡ್ತೀರಿ, ನಾನೇನು ಮಾಡ್ತೀವಿ, ಓಕೆ ನಮ್ಮೂರಿ ನಮ್ಮೂರಲ್ಲಿ ಹೀಗೆ ಹಾಗೆ, ಅವ್ರ ತಂದೆ ತಾಯಿ ಒಪ್ಕೊಂಡ್ರಲ್ಲ, ಅವ್ರ ಕಷ್ಟ ಹೇಳ್ತಿರ್ತಾರೆ, ನನ್ನ ನಮ್ಮ ಜೀವನ ಈ ಥರ ಆಗೋಯ್ತು, ನಾವು ಓಡಿ ಬಂದ್ವಿ, ಮನೆ ಬಿಟ್ಟು ಓಡಿ ಬಂದ್ವಿ ಹಾಗೆ ಹೀಗೆ ಅಂದಾಗ ನಮಗೆ ಅದೇ ಅನಿಸುತ್ತೆ.
ಹ್ಮ್. ಹ್ಮ್.
ಎಲ್ಲರದ್ದು ಒಂದು ನೋಡಿದಾಗ ಓಕೆ ದೇವರು ನಮಗೆ ಚೆನ್ನಾಗಿಟ್ಟಿದ್ದಾನೆ, ಅಟ್ಲೀಸ್ಟ್ ನಮ್ಮ ತಂದೆ ತಾಯಿ ಒಪ್ಕೊಂಡಿದ್ದಾರೆ.
ಹೌದೌದು. ಹ್ಮ್.
ಫಸ್ಟು ತಂದೆ ತಾಯಿ ಒಪ್ಕೊಂಡ್ರು ಅಂದರೆ ಒಂದು ನಂತರ ಎಷ್ಟೊಂದು ಜನ ಹುಟ್ಕೋತಾರೆ, ನಂತರ ಇಂಡಿಪೆಂಡೆಂಟಾಗಿ ಬದುಕ್ತಾರೆ.
ಹ್ಮ್. ಹೌದು.
ಅವ್ರಿಗೂ ಅನಿಸುತ್ತೆ ನಾನು ಒಂದು ಒಂದು ಒಳ್ಳೆ ಪ್ರಜೆಯಾಗಿ ಬದುಕ್ಬೋದು, ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗಲ್ಲ.
ಹ್ಮ್. ಹ್ಮ್.
ಯಾಕಂದರೆ ಫ್ಯಾಮ್ಲಿ ಅಕ್ಸೆಪ್ಟ್ ಮಾಡಿದ್ಮೇಲೆ ಅವ್ರಿಗೆ ಇದ್ದೇ ಇರುತ್ತಲ್ಲ ಅದು, ಓಕೆ ನಾನು ನಾನು ಒಳ್ಳೆ ನಮ್ಮ ಮನೆಗೆ ಒಂದು ಒಳ್ಳೆ ಹೆಸರನ್ನು ತರಬೇಕು ಅನ್ನೋದು ಬರುತ್ತೆ.
ಹ್ಮ್. ಹ್ಮ್.
ಸೊ ಹಾಗೆ ಎಲ್ಲರೂ ಒಂದು ಒಳ್ಳೆ ಜೀವನ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದು ನನಗೆ ಅವತ್ತು ಅನ್ನಿಸ್ತು.
ಹ್ಮ್.
ಓಕೆ, ಜಸ್ಟ್ ಫ್ಯಾಮ್ಲಿ ಅಕ್ಸೆಪ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಪ್ರೀತಿ ಸಿಕ್ಕಿದಾಗ, ಸೊ ನಮ್ಗೆ ಅದು ಹೆಂಗಂದರೆ ನಮ್ಗೆ ಏನೋ ಒಂದು ಅಚೀವ್ಮೆಂಟ್ ಮಾಡ್ದಂಗೆ, ಅದು ಅಲ್ಲೇ ಗೆದ್ದಂಗೆ ನಾವು ಆ್ಯಕ್ಚುಲಿ.
ಹ್ಮ್. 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 ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.